ಹುಲಿನೇ ಹೊತ್ಕೊಂಡು ಹೋಯ್ತೇನೋ ಅಂತ ತಿಳ್ಕೊಂಡಿದ್ರು. ನೋಡಿ, ಈ ವರ್ಷದಲ್ಲಿ ಬಿಡ್ತಾ ಇರುವಂಥ ಹೂವು ಇದು. ಇದೇ ಫಸ್ಟು ಹೂ ಬಿಡ್ತಾ ಇರುವಂಥದ್ದು. ಒಂಟೆ ಹಂಗದೆ ನೋಡಿ, ಉದ್ದುದ್ದಕ್ಕಾಗಿ. Hi guys, welcome back to my YouTube channel. ಸುಮಾರು ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಸುಮಾರು ಒಂದು ವಾರ ಆಗೋಯ್ತೇನೋ, ಹಾಗೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಈಗ ಮಧ್ಯಾಹ್ನ ಆಗದೆ, ಊಟ ಎಲ್ಲ ಆಗಿದೆ. ಹಾಗೆಯೇ ಮಧ್ಯಾಹ್ನದ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೆ. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವ್ಲಾಗ್ನ ಕೊನೆ ತನಕ ನೋಡಿ. ಸೊ ಗೈಸ್, ನಮ್ಮ ನಂದಿನಿ ಮತ್ತು ವಾಣಿ ನೋಡಿ, ಸುಮಾರು ದಿನ ಆಗಿತ್ತು ನಿಮಗೆ ಇವರನ್ನು ತೋರಿಸಿದ್ದೆಯ. ಹಾಗೆ ನೋಡಿ, ವಾಣಿ ಮಲಗಿದ್ದಾಳೆ, ನಂದಿನಿ ಹುಲ್ಲು ತಿಂತಾ ಇದೆ. ಹಾಗೆ ಗೈಸ್, ಅವರಿಗೆ ಹುಲ್ಲು ಕೊಯ್ಕೊಂಬಂದು ಹಾಕಿದರೆ ಅರ್ಧ ಹುಲ್ಲನ್ನು ಅವರು ಕಾಲು ಕೆಳಗೇನೆ ಹಾಕೊಂಡ್ಬಿಡ್ತಾರೆ. ನೋಡಿ, ಎಷ್ಟು ದಪ್ಪ ಬೆಡ್ ಆದಂಗೆ ಆಗದೆ. ಹಾಗೆ ಕೋಳಿ, ಅದರಲ್ಲಿ ಬಿಳಿ ಕೋಳಿ ಮರಿ ಇತ್ತಲ್ಲ, ಇದ್ರ ಜೊತೆಗೇನೆ ಬಿಳಿ ಕೋಳಿ ಮರಿ ಸತ್ತೋಗ್ಬಿಟ್ಟದೆ ಅವತ್ತು ನೀರಲ್ಲಿ ಬಿದ್ದು. ಹಾಗೆ ಈಗ ಮೂವರು ಇವರ 5 ಜನ ಇತ್ತು ಟೋಟಲಾಗಿ, ಈಗ ಮೂರೇ ಅದೆ ನೋಡಿ. ನನ್ನ ವಾಣಿ ನೋಡಿ ಹೆಂಗೆಲ್ಲ ಮಾಡ್ತದಂತ. ವಾಣಿ ಇಲ್ಲಿ ಗೈಸ್ ನಮ್ಮ ಬಾಬಣ್ಣ ಕೂತಿದ್ದಾನೆ. ಅವ ಗೈಸ್ ನಿನ್ನೆ ರಾತ್ರಿ ಹೆದರ್ಕೊಂಡು ಎಲ್ಲೋ ಹೋದವ, ಈಗ 3 ಗಂಟೆ ಸುಮಾರಿಗೆ ಬಂದಾನೆ. ಎಲ್ಲಿ ಹೋಗಿದ್ದ ಅಂತಲೇ ಗೊತ್ತಾಗ್ತಿಲ್ಲ. ನಾವು ಇಲ್ಲಿ ಹುಲಿನೇ ಹೊತ್ಕೊಂಡು ಹೋಯ್ತೇನೋ ಅಂತ ತಿಳ್ಕೊಂಡಿದ್ರು. ನೋಡ್ರಿ, 3 ಗಂಟೆ ಸುಮಾರಿಗೆ ಬಂದಾನೆ. ಎಲ್ಲಿದ್ದ ಏನು ಅಂತ ಗೊತ್ತಿಲ್ಲ. ರಾತ್ರಿಗೂ ಯಾರ ಹಾಸಿಗೆಲೂ ಮಲಗಲಿಲ್ಲ ಅವ. ಒಟ್ಟ ಏನೋ ಹೆದರ್ಕೊಂಡೆಲ್ಲ ಹೋಗ್ಬಿಟ್ಟಿದ್ದ. ಈಗ 3 ಗಂಟೆಗೆ ಬಂದಾನೆ. ಏನು ತಿನ್ನಲಿಲ್ಲ ಏನಿಲ್ಲ. ಹಾಗೆಯೇ ನಾನು ಬೆಳಿಗ್ಗೆ ಮೀನು ಸಾರನ್ನು ಮಾಡಿದ್ದೆ, ಅದನ್ನೇ ಒಂದು ಸ್ವಲ್ಪ ಹಾಕ್ಕೊಟ್ಟೆ, ಅದನ್ನೇ ತಿಂದ. ಹಾಗೆ ಈಗ ಇಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ. ಆ ಕಡೆ ಒಳಗಡೆ ಹೋಗಲಿಕ್ಕೆ ಹೆದರ್ತಾವ ನೋಡಿ. ಬಾಬಣ್ಣ ನಮಗೆ ಕೈ ತಪ್ಪಿ ಹೋದ ಅಂತ ಅಂದ್ಕೊಂಡಿದ್ದೆ, ನೋಡ್ರಿ ಬಂದ. ಧೀರ ಧೀರ ಬಾಬಣ್ಣ. ಅಂಗಳನ ಮಾಡ್ಲಿಕ್ಕಂತ ನಿನ್ನೆ ಅಮ್ಮ ಮಣ್ಣನ್ನು ಹಾಕಿಟ್ಟದೆ. ನಿನ್ನೆ ಹಾಕಿದ್ದು, ಇವತ್ತು ಕೆಲಸಕ್ಕೆ ಹೋಗದೆ, ಹಾಗಾಗಿ ಏನು ಮಾಡಲಿಲ್ಲ. ಈಗ ಬಂದು ಮಾಡ್ತದೆ ನಾನು ನೋಡಬೇಕು. ಹಾಗೆ ಇಲ್ಲಿ ಮಧ್ಯದಲ್ಲಿ ಹಾಕಲಿಲ್ಲ, ಯಾಕಂದರೆ ಹೋದ ಸಾರಿ ಮಣ್ಣನ್ನು ಹಾಕಿ ಸಾರಿಸಿ ಎಲ್ಲ ಚಂದ ಮಾಡಿ ಮಾಡಾಗಿತ್ತು. ಈಗ ಮಣ್ಣು ಹಾಕರೆ ನೋಡಿ, ಅಲ್ಲಷ್ಟು ಮಾಡೋದು ಈಗ. ಹಾಗೇನೆ ಈಗ ಏಣಿಯನ್ನು ಹತ್ತುವ ನಿಮಗೆ ಅಟ್ಟವನ್ನು ಕಾಣಿಸ್ತೆ. ಇಲ್ಲೊಂದು ಸಣ್ಣ ಅಟ್ಟ, ಅಡಿಕೆಯನ್ನು ಒಣಸ್ಲಿಕ್ಕಂತ ಮಾಡಿರುವಂಥದ್ದು ಇಲ್ಲಿ. ಹಾಗೆ ನೋಡಿ, ಅಡಿಕೆ ಸುಮಾರು ಒಣಗ್ತಾ ಬಂತು. ಹಾಗೆ ಇಲ್ಲಿ ಮೆಣಸನ್ನು ಒಣಸ್ಲಿಕ್ಕೆ ಹಾಕಾಗದೆ. ನಿನ್ನೆ ನಾನು ಮೆಣಸನ್ನು ತಗೊಂಡು ಬಂದಿದ್ದೆ, ಹಾಗೆ ಇವತ್ತು ಒಣಸ್ಲಿಕ್ಕಂತ ಹಾಕಿದೆ. ಹಾಗೆ ನೋಡಿ ಎಷ್ಟೆಲ್ಲ ಒಣ ಆಗದೆ ಅಂತ. ಇದನ್ನು ಈಗ ತೆಗೆದು ಆಮೇಲೆ ತೊಟ್ಟನ್ನು ತೆಗಿಬೇಕು. ತೊಟ್ಟನ್ನು ತೆಗೆದು ಡಬ್ಬಿಯಲ್ಲಿ ತುಂಬಿಡುದು. ಹಾಗೆ ನೋಡಿ ಗೈಸ್, ಮೇಲಿಂದ ಒಂದು ಸಾರಿ ವ್ಯೂವನ್ನು ನೋಡಿ ಹೇಗೆ ಕಾಣ್ತದಂತ. ಹಾಗೆ ಗೈಸ್, ಇಲ್ಲಿ ಮನೆಯ ಸೀಟ್ ಮೇಲೆ ಒಂದು ಸ್ವಲ್ಪ ಅಡಿಕೆಯನ್ನು ಹಾಕಾಗದೆ, ಯಾಕಂದರೆ ನಮಗೆ ಜಾಗನೇ ಇಲ್ಲ. ಮೆಣಸಿಂದು ತೊಟ್ಟನ್ನೆಲ್ಲ ತೆಗೆದು ಡಬ್ಬಿಯಲ್ಲಿ ತುಂಬೆಲ್ಲ ಆಯಿತು. ಹಾಗೆ ಈಗ ತೋಟಕ್ಕೆ ಹೋಗ್ತಾ ಇರೋದು ಹುಲ್ಲು ಕೊಯ್ಲಿಕ್ಕಂತ. ಹಾಗೆ ನಮ್ದು ಇನ್ನೂ ದನಗಳು ಬರಲೇ ಇಲ್ಲ, ಅವುಗಳು ಬರಲಿಕ್ಕೆ ಈಗ ಸುಮಾರು ದಿನ ಆಯಿತು, ಲೇಟ್ ಆಗ್ತಾ ಇದೆ. ಹಾಗೇನೆ ಈಗ ಹುಲ್ಲನ್ನು ಕೊಯ್ಕೊಂಡು ಬರಬೇಕು. ಅಮ್ಮ ಈಗ ಮುಂದೆ ಹೋಗದೆ, ನಾನೀಗ ಹೋಗ್ತಾ ಇರುವಂಥದ್ದು. ಹಾಗೇನೆ ಗೈಸ್, ಒಂದು ಚೀಲವನ್ನು ತಗೊಂಡಿದ್ದೆ, ಯಾಕಂತಂದರೆ ಅಡಿಕೆ ಬಿದ್ದರೆ ಹೆಕ್ಕೊಂಡು ಬರ್ಲಿಕ್ಕಂತ. ಆವಾಗಲೇ ಮಂಗ ಕೂಗ್ತಾ ಇತ್ತು, ಮಂಗ ಏನಾದ್ರು ಬಂದಿದ್ದಿದ್ರೆ ಬೀಳ್ಸಿಟ್ಟು ಹೋಗ್ತದೆ. ಹಾಗಾಗಿ ಚೀಲನ ತಗೊಂಡು ಬಂದಿದ್ದೆ. ಸೊ ಗೈಸು, ಅಲ್ಲಿ ಬಾಳೆ ಗಿಡಕ್ಕೆ ನೋಡಿ ಅಂಗಿಯನ್ನು ಹಾಕಾಗದೆ, ಯಾಕಂತಂದರೆ ಮಂಗ ಅದನ್ನು ತಿನ್ನಬಾರ್ದು ಅಂತ. ಯಾವುದೆಲ್ಲ ಬಾಳೆಕೊನೆ ಬಿಡ್ತದೆ ನೋಡಿ, ಅದಕ್ಕೆಲ್ಲ ಅಂಗಿಯನ್ನು ಹಾಕಿಡ್ತರು, ಇಲ್ಲಾಂದರೆ ಮಂಗ ಇಡೋದಿಲ್ಲ ಗೈಸ್. ಅಡಿಕೆನೂ ಹಾಗೆ, ಅಡಿಕೆನ ಸೀಬಿ ಸೀಬಿ ಹೊತ್ತಾಕ್ತದೆ. ಹಾಗೆ ಬಾಳೆಕೊನೆ ಸೀಬು ಹೊತ್ತಾಕೋದಿಲ್ಲ, ಡೈರೆಕ್ಟ್ ತಿಂದು ಬಿಡ್ತದೆ. ಇದಕ್ಕೊಂದು ಚೀಲ ಹಾಕಾಗದೆ ನೋಡಿ ಈ ಕಡೆ ಬಾಳೆ ಗಿಡಕ್ಕೆ. ಸೊ ನಿನ್ನೆ ಮಂಗ ಬಂದಿತ್ತು, ಹಾಗೆ ನಿನ್ನೆ ಅಡಿಕೆಯನ್ನೆಲ್ಲ ಹೆಕ್ಕಾಗದೆ. ಹಾಗೆ ನೋಡಿ ಸಿಪ್ಪೆಯನ್ನೆಲ್ಲ ಹೆಂಗೆ ಉದುರಿಸಿಟ್ಟು ಹೋಗ್ತದಂತ ಅದು. ಹಾಗೆ ಈಗ ಸದ್ಯ ನಾವು ಅಡಿಕೆಯನ್ನು ಕೊಯ್ದಿದ್ರು, ಈಗ ಮತ್ತೆ ಬಂದು ಹೀಗೆ ಉದುರಿಸಿಟ್ಟು ಹೋಗ್ತದೆ. ಅದು ಅಡಿಕೆ ಸರಿ ಬೆಳೀಲಿಲ್ಲ ಏನಿಲ್ಲ, ಆದರೂ ಉದುರಿಸಿಟ್ಟು ಹೋಗ್ತದೆ ಅದು. ಗೈಸ್, ಮಾವಿನ ಮರಕ್ಕೆ ಹೂ ಬಿಡ್ಲಿಕ್ಕಾಗದೆ ನೋಡಿ. ಈ ವರ್ಷದಲ್ಲಿ ನಾನು ನೋಡ್ತಾ ಇದ್ದಿದ್ದು ಫಸ್ಟ್, ಈ ವರ್ಷದಲ್ಲಿ ಬಿಡ್ತಾ ಇರುವಂಥ ಹೂವು ಇದು. ಇದೇ ಫಸ್ಟ್ ಹೂ ಬಿಡ್ತಾ ಇರುವಂಥದ್ದು. ಹಾಗೆ ಸುಮಾರು ಕಡೆ ಬಿಟ್ಟದೆ ನೋಡಿ, ಆ ಕಡೆ ಎಲ್ಲ ಮೇಲೆಲ್ಲ ಬಿಟ್ಟದೆ, ಅದು ಕಾಣೋದಿಲ್ಲ. ಹಾಗೆ ಇದೊಂದು ಕಾಣ್ತದೆ ನೋಡಿ, ಪುಣ್ಯಕ್ಕೆ ಇದೊಂದು ಸಿಕ್ತು ವಿಡಿಯೋ ಮಾಡಲಿಕ್ಕೆ ಅಷ್ಟೇ. ಹಾಗೆಯೇ ನೋಡಿ.
ಗೈಸ್, ನಾವು ಹುಲ್ಲು ಕೊಯ್ಬೇಕಾದ್ರೆ ಒಂದು ಹುಳ ಕಂಡಿತು ನೋಡಿ, ಹೆಂಗದೆ ಅಂತ. ಒಂದು ಎತ್ತರ ಒಂಟೆ ಹಂಗದೆ ನೋಡಿ, ಉದ್ದುದ್ದಕ್ಕಾಗಿ. ಈ ಹುಳದ ಹೆಸರು ಏನೇನೋ. ಇದೊಂದು ಕಲರ್ ಇರ್ತದೆ, ಮತ್ತೆ ಮತ್ತೊಂದು ಕಲರ್ ಇರ್ತದೆ, ಮತ್ತೊಂದು ಮಣ್ಣು ಕಲರ್ ಹಂಗಿರ್ತದೆ.
ಹಸಿರು.
ಇದು ಗೋಲ್ಡನ್ ಕಲರ್ ಅದೇ ನೋಡಿ. ಇದಕ್ಕೆ ಮತ್ತೆ ರೆಕ್ಕೆನೂ ಇರ್ತದೆ ಅಂತ ಕಾಣ್ತದೆ. ಈ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೆ. ನಿಮಗೇನಾದರೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್ ಬಾಯ್ ಗೈಸ್.